ಪರಪ್ಪನ ಅಗ್ರಹಾರದಲ್ಲಿ ಹೇಗಿತ್ತು ಗೊತ್ತಾ darshan ಸೆರೆವಾಸ? ರಾತ್ರಿ ಇಡೀ ಸರಿಯಾಗಿ ನಿದ್ದೆ ಮಾಡದ darshan. ರಾತ್ರಿ ಸರಿಯಾಗಿ ಊಟವನ್ನು ಸಹ ಮಾಡಲಿಲ್ಲಂತೆ darshan. ಕೇವಲ ಅನ್ನ ಸಾರು ತಿಂದು ಮೂಲೆಯಲ್ಲಿ ಕೂತ್ರಂತೆ darshan. ತನ್ನ ಗ್ಯಾಂಗ್ನೊಂದಿಗೂ ಮಾತನಾಡಿಲ್ವಂತೆ darshan. ಇನ್ನು ವಿನಯ್ ಬಂದು ಮಾತನಾಡಿಸಿದ್ರು ಕೂಡ darshan ಮಾತಾಡಿಲ್ವಂತೆ. ಚಿಂತೆಯಲ್ಲೇ ಮುಳುಗಿರೋ ಕೊಲೆ ಆರೋಪಿ darshan. ಬೆಳಿಗ್ಗೆ ಉಪ್ಪಿಟ್ಟು ಸೇವಿಸಿದ್ರಂತೆ ನಟ darshan. ಜೊತೆಗೆ ಜೈಲಿನಲ್ಲಿರೋ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ಕೂತಿದ್ರಂತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎ ಟು darshan ಸೇರಿ ಆರೋಪಿಗಳು ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. darshan ಈಗ ಜೈಲುವಾಸದಲ್ಲಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ darshan ಅಂಡ್ ಗ್ಯಾಂಗ್ ಸೈಲೆಂಟ್ ಆಗಿ ಹೋಗಿದಾರಂತೆ. ಇನ್ನು ನಟ darshan ರಾತ್ರಿ ಇಡೀ ಸರಿಯಾಗಿ ನಿದ್ದೆ ಮಾಡಿಲ್ವಂತೆ. ಸುಮಾರು ಹದಿಮೂರು ವರ್ಷಗಳ ನಂತರ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಜೈಲಿಗೆ ಹೋಗಿಬಿಟ್ಟಿದ್ದಾರೆ. ಹೀಗಾಗಿ ರಾತ್ರಿ ಇಡೀ ನಿದ್ದೆಯನ್ನೇ ಮಾಡ್ಲಿಲ್ವಂತೆ. ಇನ್ನು ನಿನ್ನೆ ರಾತ್ರಿ ಕೂಡ ಸರಿಯಾಗಿ ಊಟವನ್ನು ಮಾಡಿಲ್ವಂತೆ darshan. ಕೇವಲ ಅನ್ನ ಸಾರನ್ನ ತಿಂದು ಮೂಲೆಯಲ್ಲಿ ಸೈಲೆಂಟ್ ಆಗಿ ಕೂತ್ಬಿಟ್ಟಿದ್ದಾರಂತೆ. ಇನ್ನು ತನ್ನ ಗ್ಯಾಂಗ್ನೊಂದಿಗೂ ಕೂಡ ಮಾತನಾಡಿಲ್ವಂತೆ darshan. Darshan ಅಂಡ್ ಗ್ಯಾಂಗ್ ಸೇರಿ ರೇಣುಕಾ ಸ್ವಾಮಿಯನ್ನ ಅತ್ಯಂತ ಕ್ರೂರವಾಗಿ ಕೊಲೆ ಮಾಡಲಾಗಿದೆ ಎನ್ನುವಂತ ಆರೋಪದ ಮೇಲೆ ಈಗಾಗಲೇ ಜೈಲುವಾಸದಲ್ಲಿದ್ದಾರೆ, ನ್ಯಾಯಾಂಗ ಬಂಧನ ಆಗಿದೆ. ಇತ್ತ ಗ್ಯಾಂಗ್ನೊಂದಿಗೂ ಕೂಡ ನಿನ್ನೆ ರಾತ್ರಿ ಜೈಲಿನಲ್ಲಿ ಮಾತಾಡಿಲ್ವಂತೆ. ವಿನಯ್ ಬಂದು ಮಾತಾಡ್ಸಿದ್ರು ಕೂಡ darshan ಮಾತಾಡಿಲ್ಲಂತೆ. ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿಬಿಟ್ಟಿದ್ದಾರಂತೆ. ಇನ್ನು ಮುಂದೆ ಹೇಗೆ ಈ ಪ್ರಕರಣದಲ್ಲಿ ಯಾವ ರೀತಿ ಅಂತ ಒಂದು ರೀತಿಯಾಗಿ ಚಿಂತೆಯಲ್ಲೇ ಮುಳುಗಿದ್ದಾರಂತೆ ಕೊಲೆ ಆರೋಪಿ darshan. ಇನ್ನು ಬೆಳಿಗ್ಗೆ ಉಪ್ಪಿಟ್ಟನ್ನ ಸೇವಿಸಿದ್ರಂತೆ ನಟ darshan. ರಾತ್ರಿ ಕೂಡ ಊಟವನ್ನ ಸರಿಯಾಗಿ ಮಾಡ್ಲಿಲ್ಲ. ಕೇವಲ ಅನ್ನ ಸಾರನ್ನ ತಿಂದು ಕೂತಿದ್ದಂತಹ darshan ಬೆಳಿಗ್ಗೆ ಉಪ್ಪಿಟ್ಟನ್ನ ಸೇವಿಸಿದ್ರಂತೆ. ಇನ್ನು ಜೊತೆಗೆ ಜೈಲಿನಲ್ಲಿರುವಂತಹ ದೇವಸ್ಥಾನದಲ್ಲೂ ಕೂಡ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ಕೂತ್ ಬಿಟ್ಟಿದ್ದಾರಂತೆ. ಇತ್ತ ಹದಿಮೂರು ವರ್ಷಗಳ ನಂತರ ಕೊಲೆಯ ಪ್ರಕರಣದಲ್ಲಿ darshan ಈಗ ಬಂಧನವಾಗಿದ್ದಾರೆ. ನ್ಯಾಯಾಂಗ ಬಂಧನವನ್ನ ನೀಡಿ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಇತ್ತ ಜೈಲಿನಲ್ಲಿ ತಮ್ಮ ದಿನವನ್ನ ಕಳೀತಾ ಇದ್ದಾರೆ darshan. ಇನ್ನು ರಾತ್ರಿ ಕೂಡ ಊಟವನ್ನ ಮಾಡ್ತಾ ಇರ್ಲಿಲ್ಲ ಸರಿಯಾಗಿ. ಇತ್ತ ತನ್ನ ಆರೋಪಿ ಗ್ಯಾಂಗ್ ಏನಿದೆ ಡಿ ಗ್ಯಾಂಗ್, ಯಾರ ಹತ್ರನೂ ಕೂಡ ಜಾಸ್ತಿಯಾಗಿ ಮಾತಾಡ್ತಾ ಇಲ್ಲ ಅಂತೆ. ಒಂದ್ ರೀತಿಯಾಗಿ ಸೈಲೆಂಟ್ ಆಗಿಬಿಟ್ಟಿದ್ದಾರಂತೆ challenging star darshan. ಆದ್ರೆ ಈಗ ರೇಣುಕಾಸ್ವಾಮಿಯ ಭೀಕರ ಹತ್ಯೆ ಪ್ರಕರಣದಲ್ಲಿ ಎ ಟು ಆರೋಪಿ ಆಗಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಸೈಲೆಂಟ್ ಆಗಿಬಿಟ್ಟಿದ್ದಾರಂತೆ darshan.